ನಮಸ್ಕಾರ ಸ್ನೇಹಿತರೆ, B P L ration card ಇದ್ರೆ ಸಾಕು, ಪ್ರತಿ ತಿಂಗಳು ಕೂಡ ಕೇಂದ್ರ ಸರ್ಕಾರದಿಂದ ಒಂದು ಸಾವಿರ ಹಣ ಜಮಾ ಆಗತ್ತೆ. ಹೌದು ಸ್ನೇಹಿತರೆ, ಇದು ರಾಜ್ಯ ಸರ್ಕಾರದ ಸ್ಕೀಮ್ ಅಲ್ಲ, ಕೇಂದ್ರ ಸರ್ಕಾರದ ಸ್ಕೀಮು. ಯಾಕಂದ್ರೆ ಬಹಳಷ್ಟು ಜನರು ಅನ್ಕೊಳ್ಬಹುದು, ರಾಜ್ಯ ಸರ್ಕಾರಕ್ಕೆ ಗೃಹಲಕ್ಷ್ಮಿ ಹಣನೇ ಕೊಡ್ಲಿಕ್ಕೆ ದುಡ್ಡಿಲ್ಲ, ಇನ್ನು ಬೇರೆ ಬೇರೆ ಸ್ಕೀಮ್ಸ್ ಗಳಲ್ಲಿ ಕೊಡ್ಲಿಕ್ಕೆ ದುಡ್ಡಿಲ್ಲ, ಇನ್ನು ಈ ಒಂದು ಯೋಜನೆ ಎಲ್ಲಿಂದ ಜಾರಿ ಮಾಡ್ತಾರಂತ ಅನ್ಕೊಳ್ಬಹುದು. ಅದಕ್ಕೆ ಹೇಳ್ತಾ ಇದ್ದೀನಿ, ಮೊದಲೇ ಇದು ರಾಜ್ಯ ಸರ್ಕಾರದ ಸ್ಕೀಮ್ ಅಲ್ಲ, ಕೇಂದ್ರ ಸರ್ಕಾರದ್ದು. ಹಾಗಾಗಿ ಕೇಂದ್ರ ಸರ್ಕಾರದ ಯಾವುದೇ ಸ್ಕೀಮ್ ಅಲ್ಲಿ ನೀವು ಅಡಚಣೆಗಳನ್ನ ನೋಡಿಲ್ಲ, ಸರಿಯಾಗಿ ಟೈಮ್ಗೆ ಸರಿಯಾದ ಹಣವನ್ನ ಜಮಾ ಮಾಡ್ತಕ್ಕಂಥದ್ದು. ಸೊ ಹಾಗಾದ್ರೆ ಬನ್ನಿ, ಈ ಒಂದು B P L ration card ಇದ್ರೆ ಒಂದು ಸಾವಿರ ಹಣವನ್ನ ನಾವು ಪ್ರತಿ ತಿಂಗಳು ಹೇಗ್ ಪಡ್ಕೊಳ್ಬಹುದು, ಅದೇ ರೀತಿಯಾಗಿ ಇದ ಇದಕ್ಕೆ ಅಪ್ಲಿಕೇಶನ್ ನಾವು ಹೇಗ್ ಹಾಕ್ಬೇಕು, ಡಾಕ್ಯುಮೆಂಟ್ಸ್ ಗಳು ಏನ್ ಬೇಕು, ಅರ್ಹತೆ ಏನಾಗಿರ್ಬೇಕು, ಈ ಎಲ್ಲ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಬಹಳ ಮುಖ್ಯವಾದ ಮಾಹಿತಿ, ಪ್ರತಿಯೊಬ್ಬರು ಕೂಡ ನೋಡ್ಲೇಬೇಕಾಗಿರ್ತಕ್ಕಂತಹ ಮಾಹಿತಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಇದೇ ರೀತಿ ಹೊಸಗಳ ಅಪ್ಡೇಟ್ಗಳು ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ನಾವು ಟಾಪಿಕ್ಗೆ ಬರೋಣ ವೀಕ್ಷಕರೇ. ಇಲ್ಲಿ ಹೆಚ್ ಅತಿ ಹೆಚ್ಚಿನ ಜನರಿಗೆ ಆಹಾರ ಭದ್ರತೆಯನ್ನ ಖಚಿತಪಡಿಸಿಕೊಳ್ಳಲು ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಯು ಆ ಈ ಒಂದು ಯೋಜನೆಯನ್ನ ಜಾರಿ ಮಾಡಲಾಗ್ತಾ ಇದೆ. ಹೌದು, ಜನವರಿಯಲ್ಲಿನೇ ಇದನ್ನ ಜಾರಿ ಮಾಡುವಂತಹ ಸಾಧ್ಯತೆ ಇತ್ತು. ಕಳೆದ ಕೆಲವೊಂದಿಷ್ಟು ದಿನಗಳಿಂದ ಜಾರಿ ಮಾಡಲಾಗಿದೆ. ಹಾಗಾದ್ರೆ ಈ ಒಂದು ಯೋಜನೆಯಲ್ಲಿ ಆ ಒಂದು ಸಾವಿರ ಕೊಡ್ತಾರಂತ ಒಂದು ಅಪ್ಡೇಟ್ ಸಿಕ್ಕಿರ್ತಕ್ಕಂಥದ್ದು. ಏನೇನು ವಸ್ತುಗಳನ್ನ ಕೊಡ್ತಾರ ಅಥವಾ ಒಂದು ಸಾವಿರ ಹಣವನ್ನ ಕೊಡ್ತಾರ, ಇದು ಇನ್ನು ಡಿಸೈಡ್ ಆಗಿಲ್ಲ. ಅಂದ್ರೆ ಅದರ ಬದಲಾಗಿ ವಸ್ತುಗಳನ್ನ ಕೂಡ ಕೊಡ್ಬೋದು, ಮತ್ತೆ ಅದರ ಬದಲಾಗಿ ಈಗ ಡಿ ಬಿ ಟಿ ಮುಖಾಂತರ ಒಂದು ಸಾವಿರ ಹಣವನ್ನು ಕೂಡ ಕೊಡುವಂತಹ ಸಾಧ್ಯತೆ ಇದೆ. ಇನ್ನು ಕೆ ವೈ ಸಿ ಕಡ್ಡಾಯ. ಯಾರ್ಯಾರು ಈ ಒಂದು ಆಧಾರ್ ಕಾರ್ಡ್ ಆಗಿರ್ಲಿ ಅಥವಾ ರೇಷನ್ ಕಾರ್ಡ್ಗಳಿಗಾಗಿರ್ಲಿ ಲಿಂಕ್ ಮಾಡಿಸಿಲ್ಲ, ಕೆ ವೈ ಸಿ ಮಾಡಿಸಿಲ್ಲ, ಅದನ್ನ ಕಡ್ಡಾಯವಾಗಿ ನೀವು ಮಾಡಿಸ್ಲೇಬೇಕಂತ ಕೇಂದ್ರ ಸರ್ಕಾರ ತಿಳಿಸಿದೆ. ಅದೇ ರೀತಿಯಾಗಿ ನಗರ ಪ್ರದೇಶಗಳಲ್ಲಿ ವಾರ್ಷಿಕ ಆದಾಯ ಮೂರು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ನಗರ ಪ್ರದೇಶದಲ್ಲಿ ಯಾರ್ಯಾರು ವಾಸವಾಗಿರ್ತೀರಿ ಅವರ ಆದಾಯ ಮೂರು ಲಕ್ಷಕ್ಕಿಂತ ಕಡಿಮೆ ಇರ್ಬೇಕಾಗತ್ತೆ. ಅದೇ ರೀತಿಯಾಗಿ ಗ್ರಾಮೀಣ ಪ್ರದೇಶದಲ್ಲಿ ಎರಡು ಲಕ್ಷಕ್ಕಿಂತ ಕಡಿಮೆ ಆದಾಯ ಇರ್ಬೇಕಂತ ಕೊಟ್ಟಿದ್ದಾರೆ. ಯಾರು ಹಳ್ಳಿಯಲ್ಲಿ ವಾಸವಾಗಿರ್ತೀರಿ ಅವರಿಗೆ ಎರಡು ಲಕ್ಷಕ್ಕಿಂತ ಆದಾಯ ಕಡಿಮೆ ಇರಬೇಕು. ಆ ಮತ್ತೆ ಇಲ್ಲಿ ನಗರ ಪ್ರದೇಶದಲ್ಲಿ ಸಾರಿ ಮೂರು ಲಕ್ಷ ಆ ಮೂರು ಲಕ್ಷಕ್ಕಿಂತ ಕಡಿಮೆ, ಗ್ರಾಮೀಣ ಭಾಗದಲ್ಲಿ ಎರಡು ಲಕ್ಷಕ್ಕಿಂತ ಕಡಿಮೆ. ಇದ್ರ ಬಗ್ಗೆ ಕ್ಲಾರಿಟಿ ಇರ್ಲಿ. ಇನ್ನು ಒಂದು ನೂರು ಚದರ ಮೀಟರ್ ಮೀಟರ್ ಅಷ್ಟು, ಅಂದ್ರೆ ಈಗ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳಿಗೆ ಹೆಚ್ಚಿನ ರೂಲ್ಸ್ ಗಳು ಯಾವ್ಯಾವ ಇರ್ತವೆ ಅವ ಇಲ್ಲಿ ಅವಲಂಬನೆ ಆಗಿರ್ತವೆ. ಒಂದು ನೂರು ಚದರ ಮೀಟರ್ ಅಡಿಯಷ್ಟು ಮನೆಯನ್ನ ಹೊಂದಿದ್ದೆ ಆದ್ರೆ ಆ ಒಂದು ಅರ್ಹರ್ ಅಂದ್ರೆ ಅಂತಹ ಫಲಾನುಭವಿಗಳಿಗೆ ಈ ಒಂದು ಯೋಜನೆ ಅರ್ಹರಲ್ಲ ಅಂತ ಕೊಟ್ಟಿದ್ದಾರೆ. ಯಾರ್ಯಾರು ನೋಡಿ, ಯಾರು ಒಂದು ನೂರು ಚದರ ಮೀಟರ್ ಅಷ್ಟು ಮನೆಗಳನ್ನ ಹೊಂದಿದ್ದೀರಿ ಅಂತಹ, ಅದು ಸ್ವಂತ ಮನೆ, ಬಾಡಿಗೆ ಮನೆ ಅಲ್ಲ, ಸ್ವಂತ ಮನೆಯನ್ನ ಹೊಂದಿದಂತವರಿಗೆ ಈ ಒಂದು ಯೋಜನೆ ಸಿಗೋದಿಲ್ಲ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಕೇಂದ್ರ ಸರ್ಕಾರದಿಂದ ಈ ಒಂದು ಯೋಜನೆ ಜಾರಿಯಾಗಿರ್ತಕ್ಕಂಥದ್ದು ಇನ್ನೂ ಡಿಸೈಡ್ ಆಗಿಲ್ಲ. ಒಂದು ಸಾವಿರ ಹಣ ಕೊಡಬೇಕು ಅಥವಾ ಈ ಒಂದು ಆ ವಸ್ತುಗಳನ್ನ ಕೊಡಬೇಕು ಅಂತಕ್ಕಂತಹ ಚರ್ಚೆ ನಡೀತಾ ಇದೆ ಅಂತೆ. ಸೊ ಕೆಲವೊಂದಿಷ್ಟು ದಿನಗಳಲ್ಲಿ ಈ ಯೋಜನೆಗಳು ನಿಮ್ಗೂ ಕೂಡ ಬಂದು ತಲುಪುತ್ತೆ. ನೀವು ಅಪ್ಲೈ ಮಾಡಿ ಪ್ರತಿ ತಿಂಗಳು ಕೂಡ ಒಂದು ಸಾವಿರ ಹಣವನ್ನ ಪಡ್ಕೊಳ್ಬಹುದು, ಅಥವಾ ಆ ನ್ಯಾಯ ಬೆಲೆ ಅಂಗಡಿ ಮುಖಾಂತರ ಸಾಕಷ್ಟು ವಸ್ತುಗಳನ್ನು ಕೂಡ ನೀವು ಪಡ್ಕೊಳ್ಬಹುದಾಗಿರುತ್ತೆ. ಸೊ ಒಟ್ಟಾರೆಯಾಗಿ ಕೇಂದ್ರದಿಂದ ಬಹಳಷ್ಟು ಯೋಜನೆಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಅದನ್ನ ನೀವು ಬಹಳಷ್ಟು ಜನರು ಮಿಸ್ ಮಾಡ್ಕೊಳ್ತೀರಿ. ಅಂತಹ ಎಲ್ಲ ಯೋಜನೆಗಳನ್ನ ನೀವು ಪಡ್ಕೊಳ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಆ ಈ ಒಂದು ಯೋಜನೆ ಇನ್ನೂ ಕೂಡ ಆ ಜಾರಿ ಆಗಿಲ್ಲ. ಕೆಲವೊಂದಿಷ್ಟು ದಿನ ಅತಿ ಶೀಘ್ರದಲ್ಲಿ ಅನ್ಬೋದು ಜಾರಿ ಆಗುವಂತಹ ಹೇಳಿಕೆಗಳು, ಊಹಾಪೋಹಗಳು ಕೇಳಿ ಬರ್ತಾ ಇದ್ದಾವೆ. ಹಾಗಾಗಿ ಆ ಇದನ್ನ ಬಗ್ಗೆ ಮತ್ತೊಂದು ವಿಡಿಯೋದಲ್ಲಿ ಜಾರಿ ಆದ ತಕ್ಷಣ ಮತ್ತೆ ಕ್ಲಾರಿಟಿಯನ್ನ ಕೊಡ್ತೀನಿ. ಸದ್ಯಕ್ಕೆ ಇದ್ರ ಬಗ್ಗೆ ಇಟ್ಟು ಇನ್ಫಾರ್ಮೇಶನ್ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.